ರಾಜಕೀಯಕ್ಕೆ ಬಂದೆ ಒಂಚೂರು.
ಹ್ಞೂ.
ರಾಜಕೀಯಕ್ಕೆ ಬಂದಾಗ ಈಗ ಮಾಚನಹಳ್ಳಿ ಇದು KBL society ಅಧ್ಯಕ್ಷ ಆದೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅಧ್ಯಕ್ಷ ಆದಾಗ ಅಲ್ಲಿಗೊಂದು ಸಮುದಾಯ ಅಕ್ಕಿ ಕೊಡೋಕ್ಕೆಲ್ಲ ಮನೆ ಇರಲ್ಲ, ಬಾಡಿಗೆ ಕೊಟ್ಟೆಲ್ಲ ಇದು ಮಾಡೋರು.
ಹ್ಞೂ ಹ್ಞೂ.
ಮನೆಗಳಲ್ಲಿ ಇಂಟೀರಿಯರ್ ಏರಿಯಾ ಮಾಚನಹಳ್ಳಿ, ಅಲ್ಲಿಗೊಂದು ಬಿಲ್ಡಿಂಗೇ ಮಾಡ್ಸೀನಿ ಈಗ.
ಹ್ಞೂ ಹ್ಞೂ ಹ್ಞೂ.
ಸಿಟಿ ರವಿ ಅಲಾಟ್ಮೆಂಟ್ ತಗೊಂಡು ನಾನೇ ಕಾಂಟ್ರಾಕ್ಟ್ ಮಾಡಿಸ್ಕೊಂಡು, ಇನ್ನೂ ಓಪನ್ ಆಗಿಲ್ಲ, 18 ಲಕ್ಷ ರೂಪಾಯಿ ಬಿಲ್ಡಿಂಗ್ ಮಾಡಿದ್ದೀನಿ.
ಹ್ಞೂ ಹ್ಞೂ. ಒಳ್ಳೆಯದು. ಒಳ್ಳೆಯದು. ಹ್ಞೂ. ಒಳ್ಳೆಯದು ಸರ್.
ಹಾಗಾಗಿ ಆ ಊರಲ್ಲಿ ಈ ಬೆಳವಾಡಿಗಿಂತ ಒಳ್ಳೆ ನೇಮ್ ಇದೆ ಮಾಚನಹಳ್ಳಿ.
ಹಾಂ ಸರ್. ಮದುವೆ ಯಾವಾಗಾಯಿತು ಸರ್? ಮದುವೆ 70ರಲ್ಲಾಯಿತು.
ಮದುವೆ 70, 25 77,
ಹೌದ್ರಾ ಸರ್?
77ರಲ್ಲಿ ನಾನು ಹುಟ್ಟಿದ
77, 20,
ಹಳೆ ಹಳೆ ಹ್ಞೂ.
ವರ್ಷ, ನಾನು ಹುಟ್ಟಿದ್ದು.
25 77 ಡೇಟೆಲ್ಲ ಕರೆಕ್ಟಾಗಿದೆ.
ಹಾಂ ಸರ್. ಅಮ್ಮಾರ ಪರಿಚಯ ಮಾಡಿಕೊಡಿ ಹೆಸರಿಂದ.
ಇವರು ಸಾದ್ರಳ್ಳಿ ಕೆ ಹೋಬಳಿ.
ಹ್ಞೂ. ಹ್ಞೂ.
ಇವರ ಫ್ಯಾಮಿಲಿ ಎಜುಕೇಟೆಡ್ ಫ್ಯಾಮಿಲಿ.
ಅಪ್ಪ ಅಮ್ಮ, ಅಪ್ಪ ಅಮ್ಮ ಹೆಸರು?
ಅಪ್ಪ ಅಮ್ಮ, ಅಪ್ಪ ಸುಬ್ಬೇಗೌಡ, ತಾಯಿ ರಂಗಮ್ಮ.
ಹ್ಞೂ.
ರಂಗಮ್ಮ.
ಹ್ಞೂ.
ಇವರು 4 ಜನ ಹೆಣ್ಮಕ್ಳು.
ಹೌದಾ ಸರ್?
ಇವ್ರು ನನಗೆ ಕೊಟ್ಟರೆ ಎರಡನೇರು.
ಹಾಂ ಸರ್.
ಆಮೇಲೆ ಇಲ್ಲಿ 9ನೇ ಕ್ಲಾಸ್, 8, 7,
ಓದಿ ಎಲ್ಲಿ ತನಕ ಓದಿದ್ರು ಸರ್?
ಏಳು ಏಳು.
7ನೇ ಕ್ಲಾಸು. ಹೌದಾ?
7ನೇ ಕ್ಲಾಸ್ ಓದಿ ನಂಗೆ ಗೊತ್ತಿಲ್ಲ.
ಹೌದಾ? ಹಾಂ.
ಆಮೇಲೆ ಅವರ ತಮ್ಮ ಫ್ಯಾಮಿಲಿಲಿ ಅವರ ಸಂಬಂಧದಲ್ಲಿ ಒಬ್ಬರು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿದ್ದರು.
ಹ್ಞೂ. ಹಾಂ ಸರ್.
ಹಾಗಾಗಿ ಆ ಕಾಲದಲ್ಲಿ ಹೈಸ್ಕೂಲ್ ಹೋಗೋಕೆ ಕಷ್ಟ ಆಯಿತು.
ಹ್ಞೂ.
7ನೇ ಕ್ಲಾಸ್ ಹಿರಿಯ ಹೋಗೋಕೆ ಅಷ್ಟೇ ಹೋಗೋಕೆ ಕಷ್ಟ ಆಯ್ತು.
ಹಾಂ.
ಹೆಣ್ಮಕ್ಳು ನಡ್ಕೊಂಡು ಹೋಗ್ಬೇಕಾಯ್ತು, ಅಷ್ಟು ಮಾಡಿದರು.
ಹೌದು. ಹೌದು ಸರ್.
ಆಮೇಲೆ ಇನ್ನೇನು ಅಣ್ಣಗಳು ತಮ್ಮಗಳು, ಅಣ್ಣ ತಮ್ಮ ಇಬ್ಬರು, ಅವರು ಮನೇಲಿ.
ಹೌದು ಸರ್.
ಒಬ್ಬ ಅಣ್ಣ, ಒಬ್ಬ ತಮ್ಮ, ಇಬ್ಬರು
ಮಕ್ಕಳು ಸರ್, ನಿಮಗೆ
ಯಾರಿಗೆ?
ಇಲ್ಲ, ಹೋಯ್ದಾರೆ.
ಮಕ್ಕಳು ಎಷ್ಟು ಜನ ಅಂತ?
ನಮಗೆ 3 ಜನ.
ಹೌದು, 3 ಜನ.
ಹಾಂ, ಹೆಸರು ಗಿರೀಶ ಹಿರಿಯನು, ಆಮೇಲೆ ಎರಡನೇನು ಹೇಮ, ಮೂರನೇನು ಹರೀಶ.
ಅವ್ರ ಹೆಸರು ಹೇಳ್ತಾ ಹೋಗಿ ಸರ್. ಹೌದು ಸರ್. ಹಾಂ.
ಹರೀಶ್.
ಹರೀಶ್ ಸರ್.
ಅವ ಇದು ಇಬ್ಬರು ಹೈಸ್ಕೂಲ್ ಮಾಸ್ಟ್ರು.
ಮಾಸ್ಟ್ರುಗಳು. ಹ್ಞೂ. ಮಗಳು ಸರ್?
ಮಗಳು ರೈತರಿಗೆ ಕೊಟ್ಟಿದ್ದೀವಿ ಈಶ್ವರಹಳ್ಳಿ.
ಓಕೆ, ಒಳ್ಳೆಯದು ಸರ್, ಒಳ್ಳೆಯದು.
ಅವರು ರಾಜಕೀಯ ಇದ್ದರೆ ಚೇರ್ಮನ್ರು ಈಶ್ವರಹಳ್ಳಿ ಪಂಚಾಯತಿ.
ಮೊಮ್ಮಕ್ಕಳು ಸರ್? ಮೊಮ್ಮಕ್ಕಳು ಇಬ್ಬಿಬ್ಬರು, ಎರಡೆರಡು ಹುಡುಗರು.
ಮೊಮ್ಮಕ್ಳು ಎರಡು, ಮೊಮ್ಮಕ್ಳು ಎಲ್ಲರಿಗೂ ಎರಡು ಎರಡು,
ಹ್ಞೂ. ಹೌದು ಸರ್.
ಎಲ್ಲರಿಗೂ ಎರಡೆರಡು.
ಎಲ್ಲರಿಗೂ ಎರಡು ಎರಡು ಜನ.
ಆಕೆ
ಹಾಂ.
ಒಬ್ಬ ಹಿರಿಯ ಮಗನ ಮಗ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ.
ಹಾಂ ಸರ್, ಇಂಜಿನಿಯರ್ ಸೀಟ್ಸ್ ಗಿರೀಶ್ ಅಣ್ಣವ್ರ ಮಗನಿಗೆ.
ಗಿರೀಶ್ ಅಣ್ಣ ಅವ್ರ ಮಗ.
ಗಿರೀಶನ ಮಗ್ಗೆ.
ಓಕೆ ಓಕೆ.
ಗಿರೀಶ್ ನಿಮ್ಮೂರಾಗ ಓದಿದ್ನ.
ಹ್ಞೂ, ಗೊತ್ತಿಲ್ಲ.
ಹೌದು, ಗಿರೀಶ್ ಅಣ್ಣವ್ರು ನಮ್ಮೂರಲ್ಲೇ. ಹೌದು, ನೆನ್ಪು ಮಾಡ್ಕೊತಾರೆ ಸರ್.
ಹ್ಞೂ.